Hey guys, welcome back to new vlog. ಇವಾಗ ಎಲ್ಲರೂ ನಾಲ್ಕು ಜನನು ಈಗ ಧರ್ಮಸ್ಥಳ ಕಡೆಗೆ ಈಗ ಹೊರಟಿದ್ದೀವಿ ಗೈಸ್. ಆ್ಯಕ್ಚುಲಿ ನಿನ್ನೆ ಪ್ಲ್ಯಾನ್ ಇದ್ದಿದ್ದು ಒಂದು ಬೆಳಗ್ಗೆ ಒಂದು 6:30 ಹಂಗೆ ಹೊರಡೋಣ ಅಂತ. ಬಟ್ ಇವಾಗ ಆಯಿತು ಟೈಮು 7 ಗಂಟೆ ಆಯಿತು. ಅನ್ಕೊಂಡಿದ್ದೆ ಕರೆಕ್ಟಾಗಿ 6:30 ಹಂಗೆ ಹೇಳಿದ್ರೆ ನಮ್ಮಮ್ಮ ಅಷ್ಟು ಬೇಗ ಹೊರಡಲ್ಲ, ನಮ್ಮ ಮನೇಲಿ ಹೊರಟ್ರೆ ಇನ್ನೇನೋ ಒಂದು 7 ಗಂಟೆ ಹಂಗೇನೆ ಹೊರಡೋದು ಅಂತ. ಹಾಂ, ನಮ್ಮಮ್ಮ ಏನೋ ಹೇಳ್ತಾರೆ ತಡೀರಿ, ಅವ್ರ ಮಾತು ಅವ್ರನ್ನ ಕೇಳೋಣ, ಅವ್ರ ಅಭಿಪ್ರಾಯ ಏನು ಅಂತ. ಏನೋ ಹೇಳ್ತಿದ್ಯಾ?
ಪಪ್ಪನೇ ರೆಡಿ ಆಗಲ್ಲ ಬೇಗ ಮೆತ್ತಗೆ.
ಪಾಪ ಇದನ್ನು ಕೇಳ್ತೀನಿ, ಇದು ನಿಮ್ಮ ಸ್ಪೆಕ್ಸ್ ಬಾಕ್ಸ್ ತಡ್ಕೊಳ್ಳಿ.
ಈಗ ನಾನು ಏನು ಮಾತಾಡಿದೆ? ನೀನೇ ಮಾತಾಡಿದವ ಎಲ್ಲ.
ಈಗ ಏನ್ ಪಾಪ, ಈಗ ಸಕಲೇಶ್ಪುರದ ಮೇಲ ಬೇಲೂರ್ ಮೇಲ?
ನಡಿ ಮಗನ, ಹಿಂಗೆ ರೈಟಿಗೆ ತಗೋತ್ಲೆ ಬೇಲೂರು ಮೇಲೆ ಹೋಗೋಣ. ಇಲ್ಲ ಹಂಗೆ ಹೋಗೋಣ ನಡಿ, ಸಕಲೇಶ್ಪುರದ ಮೇಲೆ ಹೋಗೋಣ.
ಯಾರು ನಂಗೆ ಇಷ್ಟ.
ನಂಗೆ ಇಷ್ಟ ಆದ್ಮೇಲೆ ಕ್ಲೋಸ್ ನಡಿ ಮಗನ.
ಆ ರೂಟು ಗುಂಡಿ ಅಂದ್ರೆ ರೋಡ್ ಸರಿ ಇಲ್ಲ ಅಂತ.
ಈಗ ಬೇಲೂರು ರೋಡಲ್ಲೇ ಹೋಗೋಣ.
ನಿಮ್ಮಿಷ್ಟ.
ಈಗಿನ್ನು ಏನಂತ ಪಪ್ಪ ಅಮ್ಮ ಎಲ್ಲಿ ಹೇಳ್ತು ಅಲ್ಲಿ ಹೋಗೋಣ ಅಂತ ಪಪ್ಪನೇ ಅಂದಿದ್ದಲ್ವ. ಈಗ ಪಪ್ಪ ಹೇಳಾದ್ಮೇಲೆ ಇನ್ನೊಂದು ಒಂದು ನೀನೆ ನಂದೊಂದು ಎಕ್ಸ್ಟ್ರಾ ಅಂತ ಹೇಳಕ್ ಬರ್ತೀಯಪ್ಪ.
ಗೈಸ್, ಆಕ್ಚುಲಿ ಇವಾಗ ನಮ್ಮ ಕಾರಲ್ಲಿ ಫ್ರಂಟ್ ಲೆಫ್ಟ್ ಟೈಯರ್ ಏರ್ ಸ್ವಲ್ಪ ಕಡಿಮೆ ತೋರಿಸ್ತಿದೆ, 18 ತೋರಿಸ್ತಿದೆ. ಅದಕ್ಕೆ ಒಂದ್ಸಲ ಚೆಕ್ ಮಾಡ್ಸೋಣ ಅಂತ. ಗೈಸ್, ಆಕ್ಚುಲಿ ಇವಾಗ ಇಲ್ಲಿ ಘಾಟಿ ಸೆಕ್ಷನ್ ಮಧ್ಯದಲ್ಲಿ ಒಂದು ಹೋಟೆಲ್ ಸಿಕ್ತು ಗೈಸ್. ಯಾವ್ದಿದು? ಹೋಟೆಲ್ ಮಂಜುಶ್ರೀ ಆಯ್ತಾ. ಈಗ ಇಲ್ಲಿ ತಿಂಡಿ ಮಾಡೋಣ ಅಂತ ಈಗ ಇಲ್ಲಿ ನಿಲ್ಸಿದೀವಿ. ಆಕ್ಚುಲಿ ಸಕಲೇಶ್ಪುರದಲ್ಲೇ ತಿಂಡಿ ಮಾಡೋಣ ಅನ್ಕೊಂಡು, ಬಟ್ ಅಲ್ಲಿ ಯಾವ್ದು ಹೋಟೆಲ್ಲೇ ಸಿಗ್ಲಿಲ್ಲ.
ಸಿಗ್ಲಿಲ್ಲ ಅಲ್ಲ, ಮುಂದೆ ಪಾಸ್ ಅದ ನಾವು ಅಷ್ಟೇ.
ನೀನ್ ಬೇರೆ ಮಲ್ಗಿದ್ದಲ್ಲ. ಮಲ್ಗಿದ್ರು. ಆಮೇಲೆ ಇದು ಘಾಟ್ ಸೆಕ್ಷನ್ ಬಂದ ತಕ್ಷಣ ಎಚ್ಚರಕ್ಕಾದ್ರು. ಏನಕ್ಕಂದ್ರೆ ಇದು ರೋಡ್ ಬೇರೆ ಸ್ವಲ್ಪ ರಿಪೇರಿ, ಆ ರೋಡ್ ಇನ್ನೂ ಅಗಲ ಮಾಡ್ತವ್ರೆ. ಇಲ್ಲಿ ಕರೆಕ್ಟಾಗಿ ಇಲ್ಲಿ ಎದುರುಗಡೆ ಒಬ್ರು ಹೆಂಗ್ ಟೆಂಟ್ ಹಾಕೋರೆ ನೋಡಿ. ಇಲ್ಲಿ ಬೈಕ್ ಪಕ್ಕದಲ್ಲಿ ಟೆಂಟ್ ಎಷ್ಟು ಸಖತ್ತಾಗಿ ಕಾಣ್ತೈತಂದ್ರೆ, ಆ ಬ್ಯಾಕ್ ಗ್ರೌಂಡ್ ಹಿಂಗೆ ಗ್ರೀನರಿ ಚಿಂದಿ ಅಲ್ಲ.
ಟೆಂಟ್ ಹಾಕೊಂಡು ಗಾಡಿ ನಿಲ್ಸ. ನಿಮಗೆ ನಂಗೂ ಪಲಾವ್.
ಪಲಾವ್.
ಪಲಾವ್ ಪಲಾವ್.
ನನಗೆ ಅಕ್ಕಿ ರೊಟ್ಟಿ ಕೊಡಿ. ಅಕ್ಕಿ ರೊಟ್ಟಿ ತಗೋಬೋದಾ?
ಗೈಸ್, ನಾವು ಮೂರು ಜನ ಸೇಮ್ ತಗೊಂಡಿದೀವಿ. ಅರೆ ನಮ್ಮಪ್ಪ ಡಿಫ್ರೆಂಟ್ ಅಕ್ಕಿ ರೊಟ್ಟಿ ತಗೊಂಡವ್ರೆ. ಯಾವಾಗಲೂ ಹಂಗೆ. ಅದಕ್ಕೆ ನಮ್ಮ ಅಣ್ಣ ನಗಾಡ್ದ. ಯಾವಾಗ ನಮ್ಮಪ್ಪ ಅಕ್ಕಿ ರೊಟ್ಟಿ ಅಂದ್ರು ನಮ್ಮ ಅಣ್ಣ ನಗಾಡ್ದ. ಚೆನ್ನಾಗೈತೆ ಪಲಾವ್ ಅಲ್ಲೋ ನಮ್ಮ. ಗೈಸ್, ನಮ್ಮಪ್ಪ ಅಲ್ಲಿ ಬಿಲ್ ಕೊಡೋಕೆ ಹೋಗೋರ. ಆ್ಯಕ್ಚುಲಿ ಇಲ್ಲಿ ಟೀ ತಗೊಂಡಿದ್ವಿ ನಾನು, ಅಣ್ಣ, ನಮ್ಮಪ್ಪ ಟೀ ಕುಡ್ದು ಇಟ್ಟಿದ್ದೀವಿ. ಆದರೆ ನಮ್ಮಮ್ಮ ನೋಡಿ ಇಲ್ಲಿ ನಾಟಕ ಆಡ್ತವ್ರೆ, ಟೀನೇ ಕುಡಿತಿಲ್ಲ. ಈಗ ನಾನು ವೀಡಿಯೋ ಮಾಡ್ತಿದ್ದೀನಿ ಅಂತ ಟೀ ಕುಡಿತಿರೋದಷ್ಟೇ. ಸರಿ ಆಯ್ತು ಕುಡಿ. ಸರಿ ಕುತ್ಕೋತೀನಿ, ಕುಡಿ.
ಬಿಡು ನಾನು.
ಆ
ಸಿಹಿ ಜಾಸ್ತಿ ಆದಂಗಾಗಿಲ್ಲ.
ಟೀ ಟೀ ಆಯ್ತಾ?
ಆಯ್ತು, ಕುಡ್ದೆ.
ಕುಡ್ದ ಬಾ, ವಿಡಿಯೋ ಮಾಡ್ಕೊಂಡೆ. ಗೈಸ್, ಟಿಫನ್ ಎಲ್ಲ ಆಯ್ತು, ಈಗ ಹೊರಟಿದೀವಿ ಗೈಸ್. ಈಗ ನಮ್ಮ ಅಪ್ಪ ಈಗ ಇಲ್ಲಿ ಕಾರಲ್ಲಿ ಕುತ್ಕೊಂಡು ಈಗ ವ್ಲಾಗ್ ನೋಡ್ತಾರೆ. ಇನ್ನೇನು ಈಗ ಸ್ವಲ್ಪ ಹೊತ್ತು ಅದಾಗೆ ಈಗ ಸ್ಟಾಪ್ ಆಗುತ್ತೆ ವ್ಲಾಗು. ನೆಟ್ವರ್ಕ್ ಈಗ ಸಿಗಲ್ಲ. ಈಗ ಆಲ್ರೆಡಿ ಈಗ ನೆಟ್ವರ್ಕ್ ಹೋಗೈತಿ ಈಗ ಅಲ್ವಾ? ಹೋಯ್ತಾ? ಧರ್ಮಸ್ಥಳಕ್ಕೆ ರೀಚ್ ಆದ್ವಿ ಗೈಸ್, ರಾಜ ತಾದ್ರಿ ಹೋಟೆಲ್. ಈಗ ನಮ್ಮ ಅಪ್ಪ ಅಮ್ಮ ಈಗ ಇಳ್ಕೊಂಡ್ರೆ ಈಗ ರೂಮ್ ಮಾಡ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಕರೆಕ್ಟಾಗಿ ಟೈಮು 10:10 ಆಗಿದೆ ಟೈಮು.
ನಿಲ್ಸ್ಬರ್ಲಾ?
ಇಲ್ಲಿ ಹಾಕಂಗಿದ್ಯಾ?
ಅದಾಗ ಹ್ಮ್ ಹ್ಮ್
ಹಾ ಗೈಸ್, ಈ ಬ್ಯಾಗಲ್ಲಿ ಬರೀ ನಂದು ಐಟಮ್ಸ್ ಮಾತ್ರ ಇರೋದು, ಗೋಪ್ರೋ, ಚಾರ್ಜರು, ಟ್ರೈಪಾಡು ಅಷ್ಟೇ. ಗೈಸ್, ಧರ್ಮಸ್ಥಳದ ವೆದರ್ ಗೊತ್ತಲ್ಲ, ಆಲ್ರೆಡಿ ಇಲ್ಲಿ ಒಂಥರ ಹೆಂಗ್ ಬೆಚ್ಚಗಾಗ್ತೈತೆ ನೋಡು ಅಲ್ವಾ?
ಹ್ಮ್ ಅಲ್ವಾ?
ಫುಲ್ ಬೆಚ್ಚ ಬೆಚ್ಚಗಾಗ್ತೈತೆ
ಅದು ಇಟ್ಕೋತೀನಿ.
ಗೈಸ್. ನಾರ್ಮಲ್ ಆಗಿ ನಾವು ಧರ್ಮಸ್ಥಳಕ್ಕೆ ಏನಾದ್ರು ಬಂದ್ರೆ ಇಲ್ಲೇ ಲಾಡ್ಜ್ ಬುಕ್ ಮಾಡೋದು. ಇಲ್ಲೇನೋ ಫುಲ್ ಆಗಿದೆಯಂತೆ ರೂಮು, ಮುಂಚೆನೆ ಆನ್ಲೈನಲ್ಲೇ ಬುಕ್ ಮಾಡ್ಬೇಕಿತ್ತಂತೆ. ಇನ್ನೇನು ರಶ್ ಇರಲ್ಲ ಅನ್ಕೊಂಡು ನಾವು ಸುಮ್ಮನೆ ಆಗಿದ್ವಿ.
ರಶ್ ಇಲ್ಲ ಅಲ್ಲಿ.
ಹ್ಞೂ, ರಶ್ ಇಲ್ಲ ಹೇಳ್ಬೇಕಂದ್ರೆ. ಸುಮ್ಮನೆ ನನ್ನ ಮಕ್ಳು ಸುಮ್ಮನೆ ಹೇಳ್ತಾರೋ ಏನೋ ಗೊತ್ತಿಲ್ಲ. ಸಹ್ಯಾದ್ರಿ ಅಂತ ಅಲ್ಲಿಗೆ ಹೋಗಿ ಒಂದ್ಸಲ ಚೆಕ್ ಮಾಡೋಣ ಗೈಸ್. ಅಂತೂ ರೂಮ್ ಸಿಕ್ತು ಗೈಸ್. ಏನ್ ನಾವೇನು ಇವತ್ತು ಹಲ್ಟೇನ್ ಆಗಲ್ಲ, ಇವತ್ತೇ ದರ್ಶನ ಮಾಡ್ಕೊಂಡು ಇವತ್ತೇ ಹೊರಡೋದು. ಫ್ರೆಶ್ ಅಪ್ ಎಲ್ಲ ಆಗಿ ಈಗ ದೇವಸ್ಥಾನ ಕಡೆಗೆ ಈಗ ಹೊರಟಿದೀವಿ ದರ್ಶನ ಮಾಡೋಣ ಅಂತ. ಇಲ್ಲಿ ನಮ್ಮಪ್ಪ ಇಲ್ಲಿ ಕೇಳ್ತಾರಪ್ಪ, ಕೇಳಾಯ್ತಾ?
ರಶ್ ಇತ್ತಿಲ್ಲಂತೆ.
ಹಾ, ಹೌದಾ?
ರಶ್ ಇಲ್ಲಂತೆ.
ಹೇಳ್ಬೋದಲ್ವಾ?
ಸ್ಲಿಪ್ಪರ್ನ ಅಲ್ಲೇ ಕಾರಲ್ಲೇ ಬಿಡ್ಬೋದಿತ್ತು, ಆದರೆ ನಮ್ಮಮ್ಮ ಹಾಕೊಂಡು ನಡೀರಿ ಅಂದರು. ಏನಕ್ಕೆ ಅಂದರೆ ನಮ್ಮಮ್ಮಂಗೆ ಕಾಲು ಸುಡುತ್ತೆ, ಅದಕ್ಕೆ ಹಾಕೊಂಡು ನಡೀರಿ ಅಂದರು. ಈಗ ಅಕಸ್ಮಾತ್ ಏನಾದರೂ ಅಮ್ಮ ಇದು ಕ್ರಾಕ್ಸ್ ಏನಾರು ಕಳೆದೋರೆ, ಹೊಸ ಕ್ರಾಕ್ಸು, ಬೇರೆ ದೇವಸ್ಥಾನದಲ್ಲಿ ಸ್ಲಿಪ್ಪರ್ ಕಳೆದೋರೆ ಒಳ್ಳೇದು ಅಂತಾರೆ.
ಗಲೀಜೆಲ್ಲ ಇದೆಲ್ಲ. ಅಲ್ಲಿ ಅದಕ್ಕೆ ಸ್ಟ್ಯಾಂಡ್ ಇದೆ, ಬಾ ದುಡ್ಡು ಕೊಟ್ಟಿಡೋಣ. ಎಲ್ಲರಿಗೂ ಅಷ್ಟೇ ಧರ್ಮಸ್ಥಳ.
ಧರ್ಮಸ್ಥಳಕ್ಕೆ ಬಂದಾಗ ಎಲ್ಲ ಎಷ್ಟೇ ಸಲ ಧರ್ಮಸ್ಥಳಕ್ಕೆ ಬಂದಾಗ ಬೇಜಾರು ಅಥವಾ ಬೋರ್ ಅಂತ ಅನ್ಸೋದೇ ಇಲ್ಲ.
ಧರ್ಮಸ್ಥಳದ ಮಹಿಮೆ ಹಂಗಿದೆ.
ಲಾಸ್ಟ್ ವರ್ಷನೂ ಅಷ್ಟೇ, 2024 ಸ್ಟಾರ್ಟಿಂಗಲ್ಲೇ ಒಂದು ಟೋಟಲ್ 4 ಸಲ ಬಂದಿದ್ದೆ, 3 ಸಲ ಡಿಸೆಂಬರಲ್ಲಿ ಒಂದು ಸಲ, ನ್ಯೂ ಇಯರ್ಗೆ ಒಂದು 3 ಸಲ ಬಂದಿದ್ದೆ. ಇವಾಗಲೂ ನೋಡವ ಹೊಸ ಗಾಡಿ ಬಂದಾಗ ಗೈಸ್ ರಶ್ ಇದೆಯೋ ಇಲ್ವೋ ಅಂತ ಮುಂದೆ ಗೊತ್ತಾಗುತ್ತೆ. ನನ್ನ ಪ್ರಕಾರ ಏನೋ ಜಾಸ್ತಿ ರಶ್ ಏನಿಲ್ಲ. ಏನಣ್ಣ ಆಯ್ತಾ ತಾಂಡ? ಅವಾಗ ಒಂದ್ ಟೈಮಲ್ಲಿ ಲಾಸ್ಟ್ ಇಯರ್ ಬಂದಿದ್ನಲ್ಲ, ಅವಾಗ ಜಿಮ್ಮಿಗೆ ಹೋಗ್ತಿದ್ದೆ. ಅವಾಗ ಇದು ಕರೆಕ್ಟಾಗಿ ಇದು ರಾಡ್ ಇದೆಯಲ್ಲ, ಇದು ಆ ಕಡೆ ಈ ಕಡೆ ಕ್ಲೀನಾಗಿ ಹಿಂಗೆ ನಡೆಯೋಕೆ ಆಗ್ತಿರ್ಲಿಲ್ಲ, ಶೋಲ್ಡರು ಟಚ್ ಆಗೋದು. ಗೊತ್ತಾಗ್ತಿದ್ಯಾ ಹೆಂಗೆ ಅಂತ? ಹಾ ಹಾ ಹಂಗೆ ಹಂಗೆ ಹಂಗಾಗಿತ್ತು. ಆದ್ರೆ ಇವಾಗ ಶೋಲ್ಡರ್ ಇಳ್ದೈತೆ. ಇಲ್ಲಿ ನೋಡಿ, ಇಲ್ಲಿ ರಶ್ ಕ್ಯೂ ಕ್ಯೂ. ಸ್ವಲ್ಪ ಜನ ಇಲ್ಲಿ ಕೂತವ್ರಪ್ಪ, ಸ್ವಲ್ಪ ಜನ ಅಲ್ಲ ಜಾಸ್ತಿ ಜನನು. ಇಲ್ಲೂ ಅಷ್ಟೇ ಕೂತವ್ರೆ.
ಸ್ವಲ್ಪ ಸಮಯದ ನಂತರ ಅಲ್ಲಿ ಗೇಟ್ ಓಪನ್ ಮಾಡಿದ್ದಾರೆ. ಈಗ ಅದಕ್ಕೆ ಈಗ ಕ್ಯೂ ಸ್ವಲ್ಪ ಮೂವ್ ಆಗ್ತಿದೆ. ಗೈಸ್, ಬೆಳಗ್ಗೆ 8 ಗಂಟೆ ಹಂಗೆ ಆ್ಯಕ್ಚುಲಿ ತಿಂಡಿ ಮಾಡಿದ್ದು, ಅದು ಬರೀ ಪಲಾವ್ ತಿಂದಿದ್ದು. ಬಟ್ ಆಮೇಲೆ ಮತ್ತೆ ಏನೂ ತಿಂದಿಲ್ಲ. ಹೊಟ್ಟೆ ಎಷ್ಟು ಹಸಿವು ಆಗ್ತೈತೆ ಅಂದರೆ ಟೈಮಿಗೆ ಕರೆಕ್ಟಾಗಿ 2 ಗಂಟೆ ಆಗಿದೆ. ಈಗ ಇಲ್ಲ ಊಟದ ಅಲ್ಲಿಗೆ ಈಗ ಬಂದಿದ್ದೀವಿ. ಧರ್ಮಸ್ಥಳ ಊಟ ಮಾಡಿ ಆಹಾ, ಆಮೇಲೆ ಡೈರೆಕ್ಟ್ ಹಾಸನ್ಗ ಅಥವಾ ಸ್ವಲ್ಪ ರೆಸ್ಟ್ ಗಿಷ್ಟು ಡೈರೆಕ್ಟ್ ಹಾಸನ್.
1 ಅವರ್ ರೆಸ್ಟ್ ತಗೊಂಡು ಹೋಗೋಣ.
ಗೈಸ್, ಎಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಮಾಡ್ಕೊಂಡು ಇಲ್ಲಿ ರೂಮ್ ಕಡೆಗೆ ಬಂದಿದ್ದೀವಿ ಗೈಸ್. ಈಗ ಟೈಮ್ ಬಂದು ಈಗ 3 ಗಂಟೆ ಆಗೈತೆ. ಒಂದು 3:30 ಹಂಗೆ ಹೊರಡೋಣ ಅಂತ ಹಾಸನ್ ಕಡೆಗೆ. ಸರಿ ಗೈಸ್, ಆಮೇಲೆ ಹೊರಡು ಬೇಕಾದ್ರೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಗೈಸ್, ರೂಮ್ ಎಲ್ಲ ವೆಕೆಟ್ ಮಾಡಾಯ್ತು ಗೈಸ್. ಈಗ ನಾವು ಹೊರಟಿದೀವಿ ನಮ್ಮ ಮನೆ ಕಡೆಗೆ. ಅಲ್ಲ ಗುರು, ಹಾ ಟೂರು ಊರ್ ಕಡೆಗ.
ಊರ್ ಕಡೆಗೆ, ಊರ್ ಕಡೆಗೆ.
ಈ ಬ್ಯಾಗಲ್ಲಿ ಏನು ಐಟಮ್ ಯಾವುದು ಯೂಸೇ ಆಗಲಿಲ್ಲ. ನನ್ನ ಚಾರ್ಜರ್ ಆಗಿರ್ಬೋದು, ಗೋಪುರ ಆಗಿರ್ಬೋದು, ಟ್ರೈಪಾಡ್ ಆಗಿರ್ಬೋದು. ಗೈಸ್, ನಮ್ಮಪ್ಪ ಇಲ್ಲಿ ನೀರ್ ಹಾಕ್ತವ್ರೆ. ಯಾಕೆ ಪಾಪ, ಖಾಲಿ ಆಗೈತಾ?
ಆಗಿರ್ಬಹುದು ಅಂತ ಮಗನೇ.
ಆಗಿರ್ಬೋದು.
ಸುಮಾರು ದಿನ ಆಯ್ತಲ್ಲ.
ಗೈಸ್, ಹಂಗೆ ಆನ್ the way ಹೋಯ್ತಾ ಚೆನ್ನಾಗೇ ವೆದರ್ ಇತ್ತು, ಅಂದ್ರೆ ಚೆನ್ನಾಗೇ ಬಿಸಿಲು ಇತ್ತು. ಅದೇನೋ ಗೊತ್ತಿಲ್ಲ, ಇದ್ದಕ್ಕಿದ್ದಂಗೆ ಮಳೆ ಶುರು ಆಯ್ತಪ್ಪ. ಈಗ ಹಂಗೆ ಇಲ್ಲಿ ಸೈಡಲ್ಲಿ ಬರ್ತಾ ಇಲ್ಲಿ ಅದೇ ಜೋಳ ಏನಾದ್ರು ತಿನ್ನೋಣ ಅಂತ ನಮ್ಮಮ್ಮ ಹೇಳಿದ್ರು, ಬಿಸಿ ಬಿಸಿ ಜೋಳ ಈ ಚಳಿಗೆ. ನಮ್ಮಪ್ಪ ಡೋರ ಕ್ಲೋಸ್ ಮಾಡಿಲ್ಲ. ಅಲ್ಲ ಕಣಮ್ಮ, ಅಲ್ಲ ಅಮ್ಮ, ನೀನ್ ಬೆಲ್ಟ್ ಯಾಕೆ ಹಾಕೊಂಡ್ ಕೂರಲ್ಲ? ಬೆಲ್ಟ್ ಯಾಕೆ ಹಾಕೊಂಡ್ ಕೂರಲ್ಲ?
ಇಳಿಬೇಕಲ್ಲ.
ಗೈಸ್, ಕೋತಿ ಕೋತಿ ನೋಡಿ, ಏನೋ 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 ಕೋತಿ ಕೆಲಸ ಮಾಡ್ತೈತೆ. ಹಾಂ, ಓಹ್ ಹೋ, ಹೋಯ್ತು. ಹಾಂ,
ಅವನಿಗೆ ಕಳ್ಸ್ಬೇಕು ಅಂತ.
ನೋಡಲ್ಲ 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 ನೋಡಲ್ಲ.
ಅದೇ ಧೈರ್ಯಗಾರ, ಅದೇ ಧೈರ್ಯಗಾರ.
ಅಯ್ಯೋ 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 ಅಯ್ಯೋ. ಕೈಯಲ್ಲಿ ಕೈಯಲ್ಲಿ ಕುಡಿ ನೋಡೋಣ. ಅಯ್ಯ, ಕ್ಲೀನಾಗಿ ಕೊಡ್ಬೇಕು ತಾನೆ. ಲೂಸ್ ಬಿಡು, ಲೂಸ್ ಬಿಡು, ಲೂಸ್ ಬಿಡು. ಬಾ ಬಾ. ಅಯ್ಯೋ ಅಯ್ಯೋ ಅಯ್ಯೋ, ಕೊಡಿ, ಕೊಡ್ತೀನಿ ನೋಡೋಣ. ಹಂಗೆ ಕೊಡ್ಬೇಕಾದ್ರೆ ಹಂಗೆ ಕುತ್ಕೆಡ್ಕೋಬೇಕಣ.
You wanna try? ಏ ಇಲ್ಲಪ್ಪ, ನಂಗೆ ಬೇಡ. ಹೆಂಗೈತೆ ಪಾಪ? ಕುಡಿ ಬೇಗ. ಗೈಸ್, ಬಿಸಿ ಬಿಸಿ ಜೋಳ ನಜ್ಜಿ ಬಾಯಿ ಗಿಡಕ್ಕೆ ಆಗ್ತಿಲ್ಲ ಗುರು, ಕ್ಲೀನಾಗಿ ಕಚ್ಕೊಂಡು ತಿನ್ನಕ್ಕೂ ಆಗ್ತಿಲ್ಲ, ಅಷ್ಟೊಂದು ಬಿಸಿ ಐತೆ. ಹೆಂಗೈತೆ ಪಾಪ ಜೋಳ?
ಚೆನ್ನಾಗಿದೆ ಮಗನೇ.
ಏನು ನೀವು ಇಬ್ರು ಒಂದೇ ತಗೊಂಡು ಅರ್ಧ ಅರ್ಧ ಮಾಡ್ಕೊಂಡ್ರ?
ಅರ್ಧ ಅರ್ಧ ಮಾಡ್ಕೊಂಡು.
ಇವಾಗ ನಾವು ತಿಂದು ಫುಲ್ ಆಗಿಲ್ವಾ?
ಹ್ಞೂ, ಅದು ಒಂದು ತಿಂದಿದ್ದಕ್ಕೆ ಫುಲ್ ಆಗಿಬಿಡ್ತತ್ಲ. ಗೈಸ್, ಆ್ಯಕ್ಚುಲಿ ಇವಾಗ ಗೋಪುರದಲ್ಲಿ ಈಗ ವೀಡಿಯೋ ಮಾಡ್ತಿದ್ದೀನಿ, ಐಫೋನಲ್ಲಿ ಸ್ವಲ್ಪ ಚಾರ್ಜ್ ಕಡಿಮೆ ಆಗೈತೆ. ಗೈಸ್, ಇನ್ನ 95 ಕಿಲೋಮೀಟರ್ ಐತೆ, 2 hours 14 minutes ತೋರಿಸ್ತೈತೆ. ಗೈಸ್, ನಮ್ಮ ಅಣ್ಣನೂ ಸೀಟ್ ಬೆಲ್ಟ್ ಹಾಕೊಂಡವನೆ, ನಾನು ಸೀಟ್ ಬೆಲ್ಟ್ ಹಾಕೊಂಡಿದ್ದೀನಿ. ಜೊತೆಗೆ ನಮ್ಮಪ್ಪನೂ ಹಾಕೊಂಡವ್ರೆ. ನಮ್ಮಮ್ಮ ನೋಡಿ ಇವಾಗ ಹಾಕತ್ತವ್ರೆ. ಎಷ್ಟು ಸಲ ಹೇಳ್ಬೇಕು ಗೊತ್ತಾ ನಮ್ಮಮ್ಮಂಗೆ?
ಉಪದೇಶ ಮಾತ್ರ ಚೆನ್ನಾಗಿ ಕೊಡುತ್ತಮ್ಮ, ಬೆಲ್ಟ್ ಹಾಕಲ್ರ.
ನಮಗೆ ಮಾತ್ರ ಹೇಳುತ್ತೆ.
ನನಗೆ ನನ್ನ ಗಂಡ ಮಕ್ಕಳು ಹುಷಾರಾಗಿರ್ಲಿ ಅಂತ, ಸೇಫ್ಟಿಲಿ ಇರ್ಲಿ ಅಂತ.